ಒಳ್ಳೆಯ ವಿಚಾರ ಹೇಳಿದ್ರಿ ಅರುಣ್ ಪ್ರಸಾದ್, ನಾನು thanks for this.
ಹ್ಞೂ ಮತ್ತು ಮೆಂಬರ್ಶಿಪ್ ಎನ್ರೋಲ್ಮೆಂಟು, ಮೆಂಬರ್ಶಿಪ್ ಡ್ರೈವ್ ಆಗೇ ಇಲ್ಲ.
ಮೆಂಬರ್ಶಿಪ್ ಡ್ರೈವ್ ಶುರು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಆಂದೋಲನ ಟೈಪ್ ಇಡೀ ರಾಜ್ಯದಾದ್ಯಂತ ನಾವು ಕೃಷಿ ಸಮಾಜ ಕೃಷಿ ಸಮಾಜಕ್ಕೆ ಸದಸ್ಯರ ಸೇರಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನೋ ಆಸೆಯನ್ನು ಹೊಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ರೈತರು ಕೃಷಿ ಸಮಾಜದ ತರೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಆಲೋಚನೆ ನನ್ನಲ್ಲಿರ್ತಕ್ಕಂಥದ್ದು. ಎಲ್ಲ ಸಬ್ಸಿಡಿ ಪಡೆಯುವಂಥ ರೈತರದ್ದು ಮೆಂಬರ್ಶಿಪ್ ಕಂಪಲ್ಸರಿ ಮಾಡ್ತೀವಿ.
ನೂತನ ರಾಜ್ಯದ ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರಾದ ನಗರದ ಮಹಾದೇವಪ್ಪನವರಿಗೆ ನಮಸ್ಕಾರ.
ನಮಸ್ಕಾರ.
ಈಗೇನಾಗಿದೆ ಅಂತೇಳಿ ಇಡೀ ರಾಜ್ಯದಲ್ಲಿ ಕೃಷಿಕ ಸಮಾಜ ಎಲ್ಲ ತಾಲೂಕುಗಳಲ್ಲೂ ಇದೆ.
ಹೌದು
ಇದೊಂದು ಪ್ಯಾರಲಲ್ ಕೃಷಿ ಇಲಾಖೆಯ ಒಂದು ಅಂಗ ಇದ್ದಂಗಿದೆ.
ಹೌದು.
ಆದರೆ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ದೂರಿದೆ. ಮತ್ತು ಮೆಂಬರ್ಶಿಪ್ ಎನ್ರೋಲ್ಮೆಂಟು, ಮೆಂಬರ್ಶಿಪ್ ಡ್ರೈವ್ ಆಗೇ ಇಲ್ಲ. ಮೂವತ್ತು ನಲವತ್ತು ವರ್ಷದಿಂದ ಎಷ್ಟು ಜನ ಇದ್ದರು, ಅದರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ, ಅಷ್ಟೇ ಜನರು ಸೇರ್ಕೊಳ್ತಾರೆ. ಒಂದು ನಮ್ಮ ಸಾಗರ ತಾಲೂಕಿನಲ್ಲಿ ಕೃಷಿಕರು ಜನಸಂಖ್ಯೆ ಎಷ್ಟಿದೆ, ಕೃಷಿಕರು ಎಷ್ಟಿದ್ದಾರೆ, ಅಲ್ಲಿರುವಂಥದ್ದು ಒಂದು ಮುನ್ನೂರು ನಾನ್ನೂರು ಮಾತ್ರ ಮತದಾರರು ಇದ್ದಾರೆ. ಅಂದರೆ ಕೃಷಿಕ ಸಮಾಜದ ಸದಸ್ಯರಿದ್ದಾರೆ. ನಾನು ಕೃಷಿಕ ಸಮಾಜದ ಸದಸ್ಯ, ನಾನು ಅದ್ರ ಬಗ್ಗೆ ಹೋರಾಟ ಮಾಡಿದ್ದೆ. ಇದೇನಾಗ್ತಿದೆ ಅಂತ ಹೇಳಿದರೆ, ಭಾಳ ಲಿಮಿಟೆಡ್ ಮೆಂಬರ್ಸ್ಗಳನ್ನ ಇಟ್ಕೊಂಡು ಅವರೇ ಆಯ್ಕೆ ಆದರು, ಅವರೇ ಗೆದ್ದರು, ಅವರೇ ಆದರು. ಅದರಿಂದ ಏನಾಗ್ತಿದೆ, ಉಪಯೋಗ ಆಗ್ತಿಲ್ಲ. ಕೃಷಿಕ ಸಮಾಜದಲ್ಲಿ ಇವತ್ತು ನೀವು ಇಡೀ ಕೃಷಿ ಇಲಾಖೆಯ ಸವಲತ್ತುಗಳನ್ನು ಪಡೆಯುವಂಥವ್ರು ಸಾವಿರಾರು ಜನ ಇದ್ದಾರೆ. ಅವ್ರನ್ನೆಲ್ಲ ಯಾಕೆ ಮೆಂಬರ್ ಮಾಡಬಾರ್ದು ನಗರದ ಮಹಾದೇವಪ್ಪನವರೇ?
ಈಗ ನಂದು ಒಂದು ಮುಂದಿನ ಆಲೋಚನೆ ಇರ್ತಕ್ಕಂಥದ್ದು ನೀವು ಹೇಳಿದ ಸರಿ ಇದೆ. ಇದು ಇಲ್ಲಿವರೆಗೂ ಆಗಿರ್ತಕ್ಕಂಥದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ರೈತರು ಕೃಷಿ ಸಮಾಜದ ತರೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಆಲೋಚನೆ ನನ್ನಲ್ಲಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ಲ ರೈತರು ಕೃಷಿ ಸಮಾಜದ ಸದಸ್ಯರಾಗಬೇಕು. ಸಕ್ರಿಯವಾಗಿ ಕೃಷಿ ಸಮಾಜ ರೈತರ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡೋದಕ್ಕೆ ಅವಕಾಶ ಆಗ್ತದೆ. ರೈತ ಪ್ರತಿನಿಧಿಗಳು ಎಲ್ಲಿ ಸದಸ್ಯರು ಇರೋದಿಲ್ಲ, ಅದಕ್ಕೆ ಅರ್ ಗೌರವ ಇರೋದಿಲ್ಲ. ಆ ದೃಷ್ಟಿಯಿಂದ ನಾವು ಈ ಬಾರಿ ಈಗಾಗಲೇ ಜನರಲ್ ಬಾಡಿಲಿ ತೀರ್ಮಾನ ಮಾಡಿದ್ದೀವಿ, ಮೆಂಬರ್ಶಿಪ್ ಡ್ರೈವ್ ಶುರು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಆಂದೋಲನ ಟೈಪ್ ಇಡೀ ರಾಜ್ಯದಾದ್ಯಂತ ನಾವು ಕೃಷಿ ಸಮಾಜ ಕೃಷಿ ಸಮಾಜಕ್ಕೆ ಸದಸ್ಯರ ಸೇರಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನೋ ಆಸೆಯನ್ನು ಹೊಂದಿದ್ದೇನೆ. ಅದಕ್ಕೆ ಸದಸ್ಯರು ಈಗ ನಾವು ತಾಲೂಕು ಮಟ್ಟದಲ್ಲಿ ಸದಸ್ಯರ ನೋಂದಣಿ ಕಾರ್ಯಕ್ರಮ ಮಾಡಿದರೆ ಮಾಡಿಬಿಟ್ಟು ಅದರ ಮೂಲಕ ನಾವು ಕ ಇದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋ ಆಚ ಆಸೆ ನನ್ನಲ್ಲಿದೆ.
ಖಂಡಿತ. ಯಾಕಂತ ಹೇಳಿದರೆ ಈಗ ಸಬ್ಸಿಡಿಗಳನ್ನು ರೈತ ಕೃಷಿ ಕೃಷಿಕ ಕೃಷಿ ಇಲಾಖೆ ಸಬ್ಸಿಡಿ ಭಾಳಷ್ಟು ಜನ ಪಡೀತಾರೆ.
ಅದನ್ನು ಹೇಳ್ತೇನೆ ಹೇಳ್ತೇನೆ ಹೌದು,
ಆಗ ಅವ್ರು ಯಾರೂ ಅವರಲ್ಲಿ ಕೃಷಿಕ ಸಮಾಜದ ಮೆಂಬರ್ ಆಗಿಲ್ಲ.
ಇದು ಒಳ್ಳೆ ಮಾತನ್ನು ಕೇಳಿದ್ರಿ ನೀವು. ಈಗ ಏನಾಗ್ತಾ ಇದೆ ಅಂತಂದು ಹೇಳಿದರೆ, ಇಲ್ಲಿವರೆಗೂ ಅದು ಲಿಮಿಟ್ ಮಾಡ್ಕೊಂಡಿದ್ರು. ಮುಂದಿನ ದಿನದಲ್ಲಿ ಇಲ್ಲಿ ಏನಾಗ್ತಾ ಇದೆ, ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸೋದೇ ನಮ್ಮ ಮೂಲ ಜವಾಬ್ದಾರಿ, ನಮ್ಮ ಕೃಷಿ ಸಮಾಜದ ಜವಾಬ್ದಾರಿ ಇರೋದರಿಂದ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸಬ್ಸಿಡಿ ಪಡೆಯುವಂಥ ರೈತರದ್ದು ಮೆಂಬರ್ಶಿಪ್ ಕಂಪಲ್ಸರಿ ಮಾಡ್ತೇವೆ. ಯಾಕೆ ಅಂತಂದು ಹೇಳಿದರೆ ಅವರ ಇನ್ವಾಲ್ವ್ಮೆಂಟ್ ಭಾಳ ಮುಖ್ಯ, ಅವ್ರ ಸಮಸ್ಯೆಗಳನ್ನು ಅರಿಯೋದಕ್ಕೆ ಅವಕಾಶ ಆಗ್ತದೆ. ಮತ್ತು ತಾಲೂಕು ಮಟ್ಟದಲ್ಲಿ ಕಾರ್ಯಕ ಎಲ್ಲ ರೈತರು ಸ ರೈತರನ್ನು ಸೇರಿಸ್ಕೊಂಡು ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಿ ಅಹವಾಲುಗಳನ್ನು ಕೇಳಿಕೊಂಡು ರಾಜ್ಯ ಮಟ್ಟಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅನ್ನೋದು ನನಗೆ ಅನಿಸ್ತದೆ. ಇಲ್ಲಿ ನ್ಯೂನತೆಗಳು ಭಾಳಷ್ಟು ಆಗ್ತಾ ಇದೆ. ಕೃಷಿ ಇಲಾಖೆಯಲ್ಲಿ ಆಗೋಂಥ ನ್ಯೂನತೆಗಳನ್ನು ಸರಿಪಡಿಸುವಂಥ ಕೆಲಸ ಈಗ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂತಂದು ಹೇಳ್ತೀವಿ. ನಾವು ಈಗ ನೆನಪು ಮಾಡ್ಕೊಳ್ತಕ್ಕಂಥ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಡಿಕೆ ಕೊಳೆ ರೋಗ ಬಂದಿದೆ ಮತ್ತು ಎಲೆ ಚುಕ್ಕಿ ರೋಗ ಬಂದಿದೆ, ಅನೇಕ ಕಾಯ ಇದಿದೆ. ಆಮೇಲೆ ಇನ್ನೊಂದು ಸಂತೋಷದ ವಿಚಾರ ಅಂದರೆ ಇವತ್ತು ಮಾರ್ಕೆಟ್ ಬಿದ್ದು ಹೋಗ್ಬಿಟ್ಟಿದೆ. ಮೆಕ್ಕೆಜೋಳ ಖರೀದಿ ಮಾಡ್ತಾ ಇಲ್ಲ ಮತ್ತು ಜೊತೆಗೆ ಭತ್ತನೂ ಖರೀದಿ ಮಾಡ್ತಾ ಇದ್ದಿಲ್ಲ, ಮಾಡ ಮಾಡ್ತಾ ಇಲ್ಲ. ಆದರೆ ನಾವು ಚಲುವರಾಯ ಸ್ವಾಮಿ ಅವರು ನಾನು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಅರ್ಪಿಸಬೇಕಾಗ್ತದೆ. ಅವರು ದಿಟ್ಟ ನಿಲುವು ತಗೊಂಡು ಈಗ ಎಲ್ಲ ಕಡೆಯೂ ಪರ್ಚೇಸ್ ಪಾಯಿಂಟ್ಸನ್ನು ಓಪನ್ ಮಾಡಿದರೆ ನಮ್ಮಲ್ಲೂ ಸಹ ಜೋಳ ಖರೀದಿಗೆ ಇದರಲ್ಲಿ ಇಂಥದ್ದು ಸಂಡ ಫ್ಯಾಕ್ಟ್ರಿ ಮೂಲಕ, ಕೆ ಎಮ್ ಎಫ್ ಮೂಲಕ ಮತ್ತು ಜಿಲ್ಲೆಯಲ್ಲಿ ಆರು ಪಾಯಿಂಟನ್ನು ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಮ್ಮ ಕೃಷಿ ಸಮಾಜ ಸದಸ್ಯರು ಈ ಮೂಲಕ ಆ ರೈತರಿಗೆ ಆ ವಿಷಯವನ್ನು ತಿಳಿಸಿ ದೊಡ್ಡ ಪ್ರ ಪ್ರಮಾಣದಲ್ಲಿ ಕೆಲಸ ಮಾಡಬೇಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂತ ಹೇಳ್ತೇನೆ.
ಸರ್ ಈಗ
ಇದೇ ರೀತಿ ರಾಜ್ಯದಲ್ಲೂ ಸಹ ನಮ್ಮ ಕೆಲಸ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದೆ.
ಸರ್ ಈಗ ಕೃಷಿಕ ಸಮಾಜದ ಸದಸ್ಯರು ಸಬ್ಸಿಡಿ ಪಡೆದವರೆಲ್ಲರೂ ಸದಸ್ಯರಾದರೆ ಸರ್ಕಾರದ ನಿಮ್ಮ ಯೋಜನೆಗಳು ಜನರು ತಲುಪಿದ್ದಾದ್ರೂ ಒಂದು ದಾಖಲಾಗ್ತದಲ್ಲ ಸರ್ ಅದರಲ್ಲಿ.
ಒಳ್ಳೆಯ ವಿಚಾರ ಹೇಳಿದ್ರಿ ಅರುಣ್ ಪ್ರಸಾದ್, ನಾನು thanks for this.
ಹ್ಞೂ
ಯಾಕೆಂದರೆ ಇಲ್ಲಿ ಏನಾಗಿದೆ ಅಂದರೆ, ಏನು ಸದಸ್ಯರು ಪಡಿತಾ ಇದ್ದಾರೆ, ಸದಸ್ಯರುಗಳು ಸರ್ಕಾರ ಮಾಡಿದೆ ಅನ್ನೋದು, ಸರ್ಕಾರ ಏನು ಮಾಡ್ತಾ ಇದೆ ಅಂತಂದು ಹೇಳಿ ಅರಿವಿಗೆ ಬರ್ತಾ ಇಲ್ಲ. ಅದು ಅದನ್ನೇ ಮಾಡಬೇಕಾದಂಥ ಮೂಲ ಜವಾಬ್ದಾರಿ ಅಂತ ನಾನು ಭಾವಿಸಿದ್ದೇನೆ.
ನಮಸ್ಕಾರ ಸರ್.
ನಮಸ್ಕಾರ.